ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ದುಡ್ಡು ದುಡ್ಡು ದುಡ್ಡು, ಬಿಜೆಪಿ ಹತ್ರ ಏನ್ರಿ ದುಡ್ಡು? ಅಬ್ಬಬ್ಬಬ್ಬಬ್ಬಬ್ಬಾ, ಬೀರು ಓಪನ್ ಮಾಡಿದ್ರೆ ಹಾಗೆ ಹೊರಗಡೆ ಚೆಲ್ಬಿಡ್ಬೇಕು. ಅದು ಒತ್ತರಿಸಿ ಒತ್ತರಿಸಿ ಇಟ್ಟಿರ್ತಾರೆ, ಹೊರಗೆ ನುಗ್ಗುಬಿಡುತ್ತೆ, ನಿಮ್ಮ ಮೈ ಮೇಲೆ ಬೀಳುತ್ತೆ. ಅಷ್ಟು ದುಡ್ಡು ಬಿಜೆಪಿ ಹತ್ರ, ಅಷ್ಟು ದುಡ್ಡು. ಬ್ಯಾಂಕ್ ಬ್ಯಾಲೆನ್ಸ್ ಇವತ್ತಿಗೆ ಬರೀ ಕ್ಯಾಶು, ರೆಡಿ ಕ್ಯಾಶು, ಬಿಲ್ಡಿಂಗ್ಗಳ ಲೆಕ್ಕ ಹೇಳ್ತಿಲ್ಲ, ಬರೀ ರೆಡಿ ಕ್ಯಾಶ್ 7000 ಕೋಟಿ ರೂಪಾಯಿಗಿಂತ ಹೆಚ್ಚಿದೆ. ಸೊ ಹೇಗೆಲ್ಲ ಬಂದಿದೆ ದುಡ್ಡು ಮತ್ತು ಹೇಗೆ ಖರ್ಚು ಮಾಡ್ತಿದ್ದಾರೆ, ಒಟ್ಟಾರೆಯಾಗಿ ಬಿಜೆಪಿ ಹತ್ರ ಇಷ್ಟೊಂದು ದುಡ್ಡು, ಯಾವ ದುಡ್ಡು ಹೇಗೆ ಅನ್ನೋದನ್ನ ಒಂದಷ್ಟು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನಾನು ನಿಮಗೆ ಮೊದಲೇ ಹೇಳ್ದಂಗೆ ಬಿಜೆಪಿ ಬಳಿ 7000ಕ್ಕಿಂತ ಹೆಚ್ಚು ಕ್ಯಾಶ್ ಇದೆ, ರೆಡಿ ಕ್ಯಾಶ್ ಇದೆ. ಹೇಗೆ ಗೊತ್ತಾಯ್ತು? ಪ್ರತಿಯೊಂದು ರಾಜಕೀಯ ಪಕ್ಷನೂ ಆಡಿಟಿಂಗ್ ಮಾಡಿಸಿ ಚುನಾವಣಾ ಆಯೋಗಕ್ಕೆ ಪ್ರತಿ ವರ್ಷ ವರದಿಯನ್ನು ಕೊಡಬೇಕು, ಲೆಕ್ಕ ಕೊಡಬೇಕು. ಆ ಲೆಕ್ಕವನ್ನು ಬಿಜೆಪಿ ಸಹ ಈ ಬಾರಿ ಕೊಟ್ಟಿದೆ. ಅದರಲ್ಲಿ ಕಾಂಗ್ರೆಸ್ನಂತಹ ಪಕ್ಷಕ್ಕೆ 140 ವರ್ಷಗಳ ಇತಿಹಾಸ, 100 ವರ್ಷ ಇತಿಹಾಸ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವ್ರ ಹತ್ರ ಬರೀ ಒಂದು 600 ಕೋಟಿ ಇದೆ. ಆದರೆ ಬಿಜೆಪಿ 7000 ಕೋಟಿ ರೂಪಾಯಿಗಳನ್ನು ಹೊಂದಿದೆ ಬರೀ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಿ ಮಾತ್ರ. ಇನ್ನು ಅವ್ರ ಹತ್ರ ಇರುವಂತಹ ಸ್ಥಿರ ಆಸ್ತಿಗಳು ಬಿಜೆಪಿ ಪಕ್ಷದ ಆಸ್ತಿಗಳು 1200 ಕೋಟಿ ರೂಪಾಯಿಗಿಂತ ಹೆಚ್ಚು ಬೆಲೆ ಬಾಳುತ್ತೆ ಅಂತ ಆನ್ ಪೇಪರ್ ರೇಟ್ ಅದು. ನಿಮಗೆ ಗೊತ್ತೇ ಇದೆ, ಭೂಮಿ ಕಟ್ಟಡಗಳ ಬೆಲೆಯನ್ನ ರಿಜಿಸ್ಟ್ರೇಷನ್ ರೇಟ್ ಯಾವ ಇಡ್ತಾರೆ, ವ್ಯಾಪಾರ ಯಾವ ರೇಟ್ಗೆ ಆಗುತ್ತೆ ಅನ್ನೋದು, SR value ಏನು, ಅದೆಲ್ಲ ರಿಯಲ್ ಎಸ್ಟೇಟ್ ಅಲ್ಲಿ ಇದ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೂ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅದ್ರ ಒರಿಜಿನಲ್ ರೇಟ್ ಎಷ್ಟಿರುತ್ತೆ, ಗೌರ್ಮೆಂಟ್ ರಿಜಿಸ್ಟ್ರೇಷನ್ ರೇಟ್ ಎಷ್ಟಿರುತ್ತೆ ಅಂತ. 1200 ಕೋಟಿ ರೂಪಾಯಿ ಅಂತ ದಾಖಲೆಗಳಲ್ಲಿ ತೋರಿಸ್ತಿದ್ದಾರೆ. ಹಾಗಾದ್ರೆ ಅದು ಎಷ್ಟಿರಬಹುದು? ಪ್ಲಸ್ 400 ಕೋಟಿ ರೂಪಾಯಿಗಳ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಸೊ ಅಲ್ಲಿಗೆ 1600 ಕೋಟಿ ಆಯ್ತು ಸ್ಥಿರ ಆಸ್ತಿಗಳು ಬಿಜೆಪಿ ಬಳಿ ಇರೋದು. ಅಫಿಷಿಯಲ್ ಅಮೌಂಟ್ ಅದು, ಬರೀ ಅಫಿಷಿಯಲ್ ಅಮೌಂಟ್. ಹಾಗಾದ್ರೆ ಇದು ಮೊದಲಿಂದನೂ ಇತ್ತ ಅವ್ರ ಹತ್ರ? ಸಾಧ್ಯನೇ ಇಲ್ಲ. ಕ್ಯಾಶ್ 7000 ಪ್ಲಸ್ ಕೋಟಿ ಇದೆಯಲ್ಲ, ಈಗ 2014ರಲ್ಲಿ ಅವರ ಬಳಿ ಇದ್ದಂತಹ ಕ್ಯಾಶ್ ಇತ್ತಲ್ಲ, ಅದು ಕೇವಲ 700 ಕೋಟಿ. ಈಗ 10 ಪಟ್ಟಿಗಿಂತ ಜಾಸ್ತಿ ಆಗಿದೆ, 7000 ಪ್ಲಸ್ ಕೋಟಿ. ಸ್ಥಿರಾಸ್ತಿಗಳು, ಆಸ್ತಿಗಳು, ಕಟ್ಟಡಗಳು, ಆಸ್ತಿಗಳು 2014ರಲ್ಲಿ ಅವರ ಬಳಿ ಇದ್ದಿದ್ದು ಕೇವಲ 84 ಕೋಟಿ. ಈಗ 1200 ಕೋಟಿ ಆಲ್ರೆಡಿ ಇದೆ, 400 ಕೋಟಿದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಲ್ಲಿಗೆ 1600 ಕೋಟಿ. ಆಗ ಎಷ್ಟಾಯ್ತು? 20 ಪಟ್ಟು, 20 ಪಟ್ಟು ಜಾಸ್ತಿ ಆಯ್ತು.
ಸೊ ಹೇಗೆ ಬಂತು ಅಂತ ಲೆಕ್ಕ ಕೊಡ್ತಿರೋದು, ಹೇಗೆ ಬಂತು ತನ್ನಲ್ಲಿ ಅಷ್ಟೊಂದು ದುಡ್ಡು ಅಂದ್ರೆ ಡೊನೇಷನ್ಸ್ ಮೂಲಕ ಬರ್ತಿದೆ ಅಂತ ಹೇಳ್ತಿರುವಂತಹದ್ದು. ಡೊನೇಷನ್ಸ್ 2024ರಲ್ಲಿ ಅದಕ್ಕೆ 3900 ಕೋಟಿ ರೂಪಾಯಿ ಬಂದಿದೆಯಂತೆ. ಯಾವ ಡೊನೇಷನ್ಸ್? ನಾವು ನೀವು ಕೊಡೋ 50-100 ಅಲ್ಲ, ದೊಡ್ಡ ದೊಡ್ಡ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳು, ಆ ಕಂಪನಿಗಳು ಕೊಟ್ಟಿರುವಂತಹ ಡೊನೇಷನ್ಸೇ 3900 ಕೋಟಿ. ಅಧಿಕಾರದಲ್ಲಿದೆ, ಕೊಡ್ತಿದ್ದಾರೆ, ಅದನ್ನು ವಿವರಿಸ್ತೀನಿ ಆಮೇಲೆ. ಆದರೆ 2014ರಲ್ಲಿ ಅದಕ್ಕೆ ಡೊನೇಷನ್ಸ್ ಎಷ್ಟು ಗೊತ್ತಾ ಬರ್ತಿದ್ದು? ಕೇವಲ 640 ಕೋಟಿ. ಅಂದ್ರೆ ಈಗ ಆ ಸುಮಾರು 5ರಿಂದ 6 ಪಟ್ಟು ಜಾಸ್ತಿ ಆಗಿದೆ. 5ರಿಂದ 6 ಪಟ್ಟು ಜಾಸ್ತಿ ಆಗಿದೆ ಡೊನೇಷನ್ಸು. ಹಾಗಾದ್ರೆ ಅವರು ಕೊಟ್ಟವರು ಸುಮ್ಮನೆ ಕೊಡ್ತಾರ? ಕಾರ್ಪೊರೇಟ್ ಕಂಪನಿಗಳು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಖುಷಿ ಪಡ್ತಾರ? ಬಿಜೆಪಿಗೆ ಕೊಡಿ ಅಥವಾ ಕಾಂಗ್ರೆಸ್ ಕೊಡಿ, ಇನ್ಯಾವುದೋ ಪೊಲಿಟಿಕಲ್ ಪಾರ್ಟಿಗೆ ಬಂಡವಾಳಶಾಹಿಗಳು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಆಶೀರ್ವಾದ ಮಾಡಿ ಬಿಟ್ಬಿಡ್ತಾರ? ಇಲ್ಲ, ಏನೋ ಒಂದು ಅದರಿಂದ ನಿರೀಕ್ಷೆ ಮಾಡ್ತಾರಲ್ವಾ, ಅದಕ್ಕೆ ಪ್ರತಿಯಾಗಿ ಏನನ್ನ ಬಯಸ್ತಾರಲ್ವಾ, ಅದನ್ನು ಮಾಡಲೇಬೇಕಾಗತ್ತೆ. ಅದೇ ಪಾಪ ಮೋದಿ ಸರ್ಕಾರ ಮಾಡ್ತಿರೋದು. ದಿನ ಬೆಳಗಾದ್ರೆ ಕಾರ್ಪೊರೇಟ್ ಕಂಪನಿಗಳ ಟ್ಯಾಕ್ಸ್ ಅನ್ನು ವೇವ್ ಮಾಡು, ಸಾಲ ರದ್ದು ಮಾಡು, ಸಾಲ ಮನ್ನಾ ಮಾಡು, ಇನ್ನೇನೇನೋ ಮಾಡು, ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ, ಲಕ್ಷಾಂತರ ಕೋಟಿ ರೂಪಾಯಿಗಳ ಸಾಲ ಮನ್ನಾ ವೇವ್ ಆಫ್ ಮೋದಿ ಸರ್ಕಾರ ಬಂದಾಗಿಂದ ಇಲ್ಲಿವರೆಗೆ ಆಗಿದೆ. ಅದಕ್ಕೆ ಒಂದು ಎಕ್ಸಾಂಪಲ್ ಆಗಿ ನೋಡೋದಾದ್ರೆ ಹೇಗೆ ಕಾರ್ಪೊರೇಟ್ ಕಂಪನಿಗಳು ದುಡ್ಡು ಕೊಟ್ಟು ಅದರಿಂದ ಲಾಭ ಪಡ್ಕೊಳ್ತಾರೆ ಅನ್ನೋದು ನೋಡೋದಾದ್ರೆ, ಟಾಟಾ ಕಂಪನಿ ತಗೊಳ್ಳಿ. ಟಾಟಾ ಕಂಪನಿ ಅದಕ್ಕೆ ಸೆಮಿ ಕಂಡಕ್ಟರ್ಸ್ ಪ್ಲಾಂಟ್ ಮಾಡೋದಕ್ಕೆ 44,000 ಕೋಟಿ ರೂಪಾಯಿಗಳ ಸಬ್ಸಿಡಿ ಕೊಟ್ಟಿದೆ ಮೋದಿ ಸರ್ಕಾರ. ಎಷ್ಟು? 44,000 ಕೋಟಿ. ಅದಾದ 4 ವಾರಗಳಲ್ಲಿ ಟಾಟಾ ಕಂಪನಿ ಡೊನೇಷನ್ ಆಗಿ ಬಿಜೆಪಿಗೆ 758 ಕೋಟಿ ರೂಪಾಯಿ ಕೊಟ್ಟಿದೆ. 44,000 ಕೋಟಿ ಸಬ್ಸಿಡಿ ಕೊಟ್ಟಂತಹ 4 ವಾರಗಳಲ್ಲಿ, ಒಂದು ತಿಂಗಳು ಕಳೀಲಿಲ್ಲ, 28 ದಿನಗಳ ಅಂತರದಲ್ಲಿ 758 ಕೋಟಿ ರೂಪಾಯಿಗಳನ್ನ ಡೊನೇಷನ್ ಆಗಿ ಬಿಜೆಪಿ ಕೊಟ್ಟಿದೆ. ಟಾಟಾ ಆನ್ ರೆಕಾರ್ಡ್ ಇದು. ಬಿಜೆಪಿನೇ ಕೊಟ್ಟಿರುವ ಲೆಕ್ಕ. ಬಿಜೆಪಿ ಆಡಿಟ್ ಮಾಡಿಸಿ ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರೋ ಅಧಿಕೃತ ಲೆಕ್ಕ ಇದು. ಅನಧಿಕೃತವಾಗಿ ಎಷ್ಟು ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾದ್ರೆ ಏನ್ ಮಾಡ್ತಿದೆ ಈ ದುಡ್ಡನ್ನ ಬಿಜೆಪಿ? ನಿಮಗೆ ಗೊತ್ತೇ ಇದೆ. ಆಪರೇಷನ್ ಕಮಲ ಹೇಗೆ ನಡೆಯುತ್ತೆ, ಬೇರೆಲ್ಲ ಏನೇನು ನಡೆಯುತ್ತೆ ಅದೆಲ್ಲ ಗೊತ್ತಿದೆ. ಅದರ ಜೊತೆಗೆ ಚುನಾವಣೆಗಳಿಗೆ ಬಿಜೆಪಿ ನೀರು ಸುರಿದಂಗೆ ಸುರಿಯುತ್ತೆ ದುಡ್ಡನ್ನ. ಎಷ್ಟು ಖರ್ಚು ಮಾಡಿದೆ 2024ರಲ್ಲಿ ಅಂದ್ರೆ ಅಧಿಕೃತವಾಗಿ ಅದು ಕೊಟ್ಟಿರೋ ಲೆಕ್ಕನೇ 1,700 ಕೋಟಿ ರೂಪಾಯಿಗಳು. 1,700 ಕೋಟಿ ರೂಪಾಯಿಗಳನ್ನ ಚುನಾವಣೆಗಳಿಗಾಗಿ ಅಧಿಕೃತವಾಗಿ ಲೆಕ್ಕ ಕೊಟ್ಟಿದೆ ಬಿಜೆಪಿ, ಖರ್ಚು ಮಾಡಿದೀವಿ ನಾವು ಅಂತ 1,700 ಕೋಟಿ. ಅದರಲ್ಲಿ ಮಾಧ್ಯಮಗಳಿಗೆ ನಾನು ಯಾಕೆ ಯಾವಾಗಲೂ ಅವುಗಳನ್ನು ಎಂಜಲು ಮಾಧ್ಯಮ, ಗೋಧಿ ಮಾಧ್ಯಮ, ಗುಲಾಮ ಮಾಧ್ಯಮ, ಬೂಟ್ ನೆಕ್ಕೋ ಮಾಧ್ಯಮ ಅಂತ ಕರಿತೀನಿ ಅಂದ್ರೆ ಇದಕ್ಕೇನೆ. ಮಾಧ್ಯಮಗಳಿಗೆ ಅಧಿಕೃತವಾಗಿ 500 ಕೋಟಿ ರೂಪಾಯಿಗಳನ್ನ ಬಿಜೆಪಿ ಕಳೆದ ವರ್ಷ ಕೊಟ್ಟಿದೆ. 500 ಕೋಟಿ ಅಧಿಕೃತವಾಗಿ, ಅನಧಿಕೃತವಾಗಿ ನೀವೇ ಊಹೆ ಮಾಡ್ಕೊಳ್ಬೋದು ಎಷ್ಟು ಪಟ್ಟಿರಬಹುದು, ಎಷ್ಟು ಪಟ್ಟಿರಬಹುದು 500 ಕೋಟಿಗಿಂತ ಜಾಸ್ತಿ. ಹಾಗಾಗಿ ಪಾಪ ದಿನ ಬೆಳಗಾದ್ರೆ ಬೆವರು ಸುರಿಸಿ ಬೆವರು ಸುರಿಸಿ ಮೋದಿ ಸರ್ಕಾರವನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಗೋಧಿ ಮಾಧ್ಯಮ, ಎಂಜಲು ಮಾಧ್ಯಮಗಳು. ಆ ಮಟ್ಟಕ್ಕೆ ಮೋದಿ ಗುಲಾಮಗಿರಿ, ಬಿಜೆಪಿ ಗುಲಾಮಗಿರಿ, RSS ಗುಲಾಮಗಿರಿಯನ್ನು ಮಾಡೋದು. ಇಷ್ಟೊಂದು ದುಡ್ಡು ಹೋದ್ರೆ ಮಾಡ್ಲೇಬೇಕಲ್ಲ, ಇಲ್ಲದೆ ಹೋದ್ರೆ ಸುಮ್ಮನೆ ಬಿಡ್ತಾರ ಅಥವಾ ಮುಂದಿನ ವರ್ಷ ದುಡ್ಡು ಕೊಡ್ತಾರ? ಎರಡೂ ಇಲ್ಲ. ಸುಮ್ಮನೆನೂ ಬಿಡಲ್ಲ, ಮುಂದಿನ ವರ್ಷ ದುಡ್ಡು ಬರಲ್ಲ, ಬದುಕಬೇಕಲ್ಲ ಪಾಪ ಬಡಪಾಯಿಗಳು, ಮಾಧ್ಯಮದವರು. ಹಾಗಾಗಿ ಈ ತರ ಚಿಲ್ಲರೆ ಬುದ್ಧಿ ತೋರಿಸಿ ಮಾಡ್ತಾರೆ. 500 ಕೋಟಿ ರೂಪಾಯಿ 2023-24ರಲ್ಲಿ ಬಿಜೆಪಿ ಅಧಿಕೃತವಾಗಿ ಮಾಧ್ಯಮಗಳಿಗೆ ಕೊಟ್ಟಿದೆ. 1700 ಕೋಟಿ ಚುನಾವಣೆಗಳಿಗೆ ಖರ್ಚು ಮಾಡಿದೆ. ಹಾಗಾಗಿ ಹಾದಿ ಬೀದಿ ಹಾದಿ ಬೀದಿ ಹಾದಿ ಬೀದಿಯಲ್ಲಿ ಮೋದಿ ಫೋಟೋ ಎಲ್ಲ ಕಡೆ ನಿಂತಿರೋದು ಹೇಗೆ ಅಂದ್ರೆ ಹೀಗೆ. ಕಾರ್ಪೊರೇಟ್ ಕಂಪನಿಗಳಿಂದ ಸಾವಿರಾರು ಕೋಟಿ ದೇಣಿಗೆ ತಗೊಳ್ಳೋದು, ಅದನ್ನ ಈ ರೀತಿ ಬಳಸ್ಕೊಂಡು ಸರ್ಕಾರ ರಚನೆಗಳು ಮಾಡ್ಕೊಳ್ಳೋದು, ವಿರೋಧಿಗಳಿಗಿಂತ ಹೆಚ್ಚಾಗಿ ಏನೇನು ಮಾಡಬೇಕು ಎಲ್ಲ ಮಾಡೋದು. ಆ ಕಡೆ ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣ, ಭಾರತದ ಪ್ರಜೆಗಳ ತೆರಿಗೆ ಹಣದಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಸಾಲ ಮನ್ನಾ, ಸಬ್ಸಿಡಿ ಎಲ್ಲ ಕೊಡೋದು. ಟಾಟಾದ ಎಕ್ಸಾಂಪಲ್ ಹೇಳದ್ನಲ್ಲ, ಲೇಟೆಸ್ಟ್ ಎಕ್ಸಾಂಪಲ್ ಅದು. ಹೀಗೆ. ಸೊ ಇದಿಷ್ಟು ಬಿಜೆಪಿಯ ತಿಜೋರಿ ತುಂಬಿ ಹೊರಗಡೆ ಚೆಲ್ತಾ ಇರುವಂತಹ ಸನ್ನಿವೇಶದಲ್ಲಿ ಎಷ್ಟು ದುಡ್ಡು ಬಂದಿದೆ, ಎಷ್ಟು ಖರ್ಚಾಗ್ತಿದೆ, ಹೇಗೆ ಬಂದಿದೆ, ಅವರು ಕೊಟ್ಟವರು ಏನನ್ನ ಪಡ್ಕೊಂಡಿರಬಹುದು ಅನ್ನೋದ್ರ ಬಗ್ಗೆ ನನ್ನ ವಿಶ್ಲೇಷಣೆ. ಇದೆಲ್ಲವೂ ಸಹ ಅಧಿಕೃತವಾದ ನಂಬರ್ಗಳು, ಬಿಜೆಪಿನೇ ಆಡಿಟ್ ಮಾಡಿ ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರುವಂಥ ನಂಬರ್ಗಳು, ಅದರಲ್ಲಿ ಮಾತ್ರ ಅನುಮಾನ ಬೇಡ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.